ಬಿಸ್ನೆಸ್ಸಲ್ಲಿ ನಮಗೆ ಯಾವುದೇ ಥರದಲ್ಲೂ ಕೈ ಎತ್ತಾ ಇರಲಿಲ್ಲ. ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳು ಮಾಡ್ತಾ ಇದ್ವಿ, ಕೋಟ್ಯಾಂತರ ರೂಪಾಯಿ ಕಾಂಟ್ರಾಕ್ಟ್ಗಳು ತಗೋತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಇದಕ್ಕಿದ್ದಂಗೆ ಬ್ಲಾಕ್, ಯಾವುದು ಬರ್ತಾ ಇರಲಿಲ್ಲ, ಯಾವುದು ಹೋಗ್ತಾ ಇರಲಿಲ್ಲ, ಏನಿಲ್ಲ, ಕೆಲಸ ಮಾಡೋಕ್ಕೆ ಹೋದವರು ಆಗ್ತಾ ಇರಲಿಲ್ಲ. ಹಿಂಗಾಗಿ ನಾನು ಒಂಥರ ಏನು ಮಾಡಬೇಕು ಅನ್ನೋದೇ ನಮಗೆ ದಿಕ್ಕು ತೋಚದಂಗೆ ಆಗ್ಬಿಟ್ಟಿತ್ತು. ಕೆಲಸ ಮಾಡೋಕೆ ಕಷ್ಟಪಟ್ಟು ರೆಡಿ ಇದ್ದೀವಿ ನಾವು, ಬಟ್ ಮಾಡೋಕ್ಕಾಗ್ತಾ ಇಲ್ಲ, ಕಾರಣ ಏನೂ ಗೊತ್ತಿಲ್ಲ. ಹಂಗಾಗಿ ಅದು ಸಮಸ್ಯೆ ಬಂದಮೇಲೆ ಇಲ್ಲಿ ನಮಗೆ ಬಗೆಹರಿದಿದೆ.
ಕ್ಷೇತ್ರದ ದರ್ಶನ ಮಾಡಿ ಈ ಒಂದು ಕಪ್ಪು ಕಾಯಿಯನ್ನು ತಗೊಂಡೋಗಿ ಆ ಕಪ್ಪು ನಿವಾರಣೆ, ಸಖತ್ತು ಮಾಟ ಮಂತ್ರ ಮರ್ಯಾದೆಗಳನ್ನು ನಿವಾರಣೆ ಆಗ್ತಕ್ಕಂಥ ಮಹಾ ಕ್ರಿಯೆ ವಿಧಿವಿಧಾನ ಇದಾಗಿದೆ. ಈ ಕಪ್ಪು ಕಾಯಿಯನ್ನು ಸ್ವೀಕಾರ ಮಾಡಿ ನಿಮ್ಮ ನಿಮ್ಮ ಇರ್ತಕ್ಕಂಥ ಸಮಸ್ಯೆ ನಿವಾರಣೆ ಮಾಡಿ. ಪಟ್ಟಂತ ಯಾವನ್ ಕಪ್ಪು ಪ್ರಯೋಗ ಮಾಡ್ತಾನೆ ಅವನ ವಿರುದ್ಧವಾಗಿ ಪಟ್ಟಂತ ತಿರುಗುತ್ತೆ. ಇದಂತೂ 100ಕ್ಕೆ 100 ಸತ್ಯವಾಗಿರುತ್ತೆ ವೀಕ್ಷಕರೇ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ಶರಣಾರ್ಥಿ ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಮತ್ತು TV Kannada ವೀಕ್ಷಕರಿಗೆಲ್ಲರೂ ಕೂಡ ನನ್ನ ಶರಣು ಶರಣಾರ್ಥಿ. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅನೇಕ ಸಮಸ್ಯೆಗಳನ್ನು ಇಟ್ಕೊಂಡು ಬರ್ತಾರೆ. ಮಾಟ, ಮಂತ್ರ, ಮರುಡಿ, ಒಂದು ಎರಡು ರೀತಿಯಾದಂಥ ಸಮಸ್ಯೆಗಳಲ್ಲ. ಆ ಸಮಸ್ಯೆಗಳಲ್ಲಿ ಇನ್ನೊಂದು ರೀತಿಯಾದಂತಹ ಒಂದು ಪ್ರಾಯೋಗಿಕವಾದಂಥ ಸಮಸ್ಯೆ ಅತಿಯಾಗಿರ್ತಕ್ಕಂಥದ್ದು. ಏನಪ್ಪ ಅದು ಅಂತಂದರೆ ಕಪ್ಪು ಪ್ರಯೋಗವನ್ನು ಮಾಡ್ತಕ್ಕಂಥದ್ದು. ಯಾವ್ದಾದ್ರು ಒಂದು ಫ್ಯಾಕ್ಟ್ರಿ, ಅಂಗಡಿ, ಮುಂಗಟ್ಟು, ಒಂದು ಮನೆ, ಒಂದು ದೇವಸ್ಥಾನ ಜೋರಾಗಿ ನಡೀತಾ ಐತೆ ಅಂದರೆ ಆತನನ್ನು ಏನಾರು ಮಾಡಿ ಆ ದೇವಸ್ಥಾನವನ್ನು ನಿಲ್ಲಿಸಬೇಕು, ಆ ಫ್ಯಾಕ್ಟ್ರಿಯನ್ನು ನಿಲ್ಲಿಸಬೇಕು, ಅಂಗಡಿ ಮುಂಗಟ್ಟನ್ನು ನಿಲ್ಲಿಸಬೇಕು, ವ್ಯಾಪಾರ ವ್ಯವಹಾರಗಳನ್ನು ಸ್ಟಾಪ್ ಮಾಡಿಬಿಡಬೇಕು. ಇಂತಹ ಪ್ರಯೋಗವನ್ನು, ಕಪ್ಪು ಪ್ರಯೋಗವನ್ನು ಮಾಡ್ತಕ್ಕಂಥದ್ದು. ಕಪ್ಪು ಪ್ರಯೋಗವನ್ನು ಹೇಗೆ ಮಾಡ್ತಾರೆ, ಎಂತ ಮಾಡ್ತಾರೆ ಅನ್ನೋ ಆ ವಿಚಾರ ನಿಮಗೆ ಬೇಡ. ಏನು ಕಪ್ಪು ಪ್ರಯೋಗ ಅಂತಂದರೆ ಆ ಫ್ಯಾಕ್ಟ್ರಿಗೆ ಜಸ್ಟ್ ಹಿಂಗೆ ಬಳಿದೋಗೋವಂಥದ್ದು, ಅಥವಾ ಆ ಕಂಪ್ನಿಗೆ ಬಳದೋಗ್ತಕ್ಕಂಥದ್ದು, ಆ ವ್ಯಾವಹಾರಿಕವಾಗಿ ಸಂಬಂಧಪಟ್ಟಾದಂಥ ಅಂಗಡಿ ಮುಂಗಟ್ಟುಗಳಿಗೆ ಹಿಂಗೆ ಬಳದು ಹೋಗ್ತಕ್ಕಂಥದ್ದು, ಮತ್ತು ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳಿಗೆ, ಮತ್ತು ವಾಹನಗಳಿಗೆ, ಕಾರು, ಬೈಕು, ಈಗ ಮತ್ತು ಒಳ್ಳೊಳ್ಳೆ ವಾಹನಗಳು, ಲಾರಿ, ಬಸ್ಸುಗಳು ಈ ರೀತಿ ನಿಡ್ಕೊಂಡು ಜೋರನ್ನು ವ್ಯಾಪಾರ ವ್ಯವಹಾರಗಳನ್ನು ನಡೆಸ್ತಾ ಇರ್ತಾರೆ. ಅದನ್ನು ಪೂರ್ತಿಯಾಗಿ ಕೆಳಮಟ್ಟಕ್ಕೆ ತಂದು ಬಿಡಬೇಕು ಅನ್ನುವಂಥದ್ದು ವಿಚಾರವನ್ನು ಬಯಸಿ ಅದನ್ನು ಹಿಂಗೆ ಬಳಿದು ಹೋಗ್ತಕ್ಕಂಥದ್ದು, ಕಪ್ಪನ್ನು ಬಳಿದು ಹೋಗ್ತಕ್ಕಂಥ ದೊಡ್ಡ ಪಾಪಿಗಳು ಉಂಟು.
ನಮಸ್ತೆ, ನನ್ನ ಹೆಸರು ಸೋಮಶೇಖರ್ ಅಂತ. ನಾನು ಕಾಂಟ್ರಾಕ್ಟರ್ ಆಗಿದ್ದೀನಿ. ನಾನು ಇಲ್ಲಿ ದೇವಸ್ಥಾನಕ್ಕೆ ಬರೋಕ್ಕೆ ಮುಂಚೆ ನಾನು ತುಂಬ ಬಿಸ್ನೆಸ್ಸಲ್ಲಿ ತೊಂದರೆಗಳೆಲ್ಲ ಅನುಭವಿಸ್ಕೊಂಡು ಎಲ್ಲೂ ಬರದೇ ಜಾಗದಲ್ಲಿ ಈ ಜಾಗದ ಬಗ್ಗೆ ನನಗೆ ಗುರುಗಳ ಬಗ್ಗೆ ನನಗೆ ಮಾಹಿತಿ ಸಿಕ್ತು. ಬಂದ ನಂತರ ನನ್ನ ಸ್ವಂತ ಅಣ್ಣನ ಸ್ಥಾನದಲ್ಲಿ ನಿಂತು ನಂದೇನು ಸಮಸ್ಯೆ ಆಗಿದೆ ಎಲ್ಲ ಕಂಡು ಇದು ಮಾಡಿ ನನಗೆ ಸಾಲ್ವ್ ಮಾಡಿಕೊಟ್ರು. ಅದು ಸಮಸ್ಯೆ ಏನಾಗಿತ್ತು ಅಂತಂದರೆ ಕಪ್ಪು ಬಳ್ದಿದ್ದು ಅಂತ ಹೇಳ್ತಾರೆ. ನನಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಂಗೆ ಗೊತ್ತಿಲ್ಲ. ಅವ್ರು ನಮಗೆ ಗುರುಗಳು ಡೀಟೇಲಾಗಿ ಹೇಳಲೂ ಇಲ್ಲ. ತಿಳಿಸಿ ನಿನ್ಗೇನಾಯ್ತು, ನಿನ್ನ ಸಮಸ್ಯೆ ಬಗೆಹರಿಸ್ಬೇಕು ಬಾ ಮಗನೇ ಅಂತೇಳಿ ಕರ್ಕೊಂಬಂದು ನನ್ನ ಬಗೆಹರಿಸೋಕ್ಕೆ 1.5-2 ತಿಂಗಳೊಳಗಡೆ ನಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಒಂದು ಮನುಷ್ಯನಾಗಿ ನಾನು ನಿಂತ್ಕೊಂಡಿದ್ದೀನಿ ಅಂತಂದರೆ ಅದಕ್ಕೆ ಈ ಸ್ಥಳ ಮತ್ತು ಈ ಭದ್ರಕಾಳಿ ಆಶೀರ್ವಾದ ಮತ್ತು ವೀರಭದ್ರ ಆಶೀರ್ವಾದ ಮತ್ತು ಗುರುಗಳು ಅವರ ಆಶೀರ್ವಾದ ನನ್ನ ಮೇಲಿದೆ. ನನ್ನ ಕುಟುಂಬನ ಇವತ್ತು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಈ ಭದ್ರಕಾಳಿನೇ ಸಾಕ್ಷಿ ನನಗೆ, ಮತ್ತು ಗುರುಗಳ ಆಶೀರ್ವಾದ ಸಾಕ್ಷಿ ಇದೆ. ಇದರಿಂದ ಎಲ್ಲ ನನಗಂತೂ ತುಂಬ ಒಳ್ಳೇದಾಗ್ತಾ ಇದೆ, ಆಗಿದೆ. ಮತ್ತು ಸಾಕ್ಷಾತ್ ದೇವಿನೇ ಮಾತಾಡ್ತಾಳೆ ಇಲ್ಲಿ, ಬೇರೆ ಯಾರೂ ಮಾತಾಡಲ್ಲ, ದೇವಿನೇ ಮಾತಾಡ್ತಾಳೆ. ನಮಗೇನು ಹೇಳ್ಕೊಂಡು ದೇವಿನೇ ಕಂಡಿಡ್ದು ನಮ್ಮ ಇದನ್ನೆಲ್ಲ ಪರಿಶೀಲನೆ ಮಾಡಿಕೊಟ್ಟು ನಮಗೆ ಯಶಸ್ವಿಯಾಗಿ ಕೊಟ್ಟಕ್ಕೆ ಮಾಡಿದ್ದಾಳೆ. ಇಲ್ಲಿ ತಪ್ಪು ಒಪ್ಪು ಎರಡಕ್ಕೂ ನ್ಯಾಯ ಇದೆ. ತಪ್ಪು ಮಾಡಿದವರು ಬರ್ತಾರೆ, ಮಾಡಿಸ್ಕೊಂಡಿರೋರು ಬರ್ತಾರೆ, ಎಲ್ಲರೂ ಕರೆಸ್ಕೊತಾಳೆ ದೇವಿ. ಯಾರಿಗೂ ಗೊತ್ತಿಲ್ಲ ವಿಚಾರಗಳಿದು, ಅದು ಅವ್ರಿಗೆ ಗೊತ್ತಿರಲ್ಲ, ಇವ್ರಿಗೂ ಗೊತ್ತಿರಲ್ಲ. ಮೊನ್ನೆ ಇದಕ್ಕೊಂದು ಉದಾಹರಣೆನೂ ಕೂಡ ನಡೆದಿದೆ, ಅದನ್ನು ಗುರುಗಳು ಹೇಳ್ತಾರೆ ಅದ್ರ ಬಗ್ಗೆ. ಮತ್ತು ಇದ್ರ ಬಗ್ಗೆ ನಾನು ಇನ್ನೇನು ಹೇಳೋಕ್ಕಾಗೋದಿಲ್ಲ. ದೇವರಿದ್ದಾರೆ, ದೇವ್ರಿನ ಇರ್ತಾರೆ ಅನ್ನೋಕ್ಕೆ ಸಾಕ್ಷಿ ಈ ದೇವಿ ನಡ್ಕೊತಿರಲ್ಲಿ ಪವಾಡಗಳು ನಡೀತಿರೋದಕ್ಕೆ ಸಾಕ್ಷಿ ಇದೆ. ಈ ಕ್ಷೇತ್ರದ ಮಹಿಮೆನೂ ಅಷ್ಟೇ ಉತ್ತಮವಾಗಿದೆ.
ಈ ಪಾಪಿಗಳಿಗೆಲ್ಲರಿಗೂ ಕೂಡ ಈ ವಾಮಾಚಾರ, ಮಾಟ, ಮಂತ್ರ, ಮರುಡಾದಿಗಳನ್ನು ನಿಶೇಷವನ್ನು ಮಾಡಬೇಕು ಅಂತೇಳಿ ಅಮ್ಮನವರಲ್ಲಿ ನಾವು ಸಂಕಲ್ಪ ಮಾಡಿದಾಗ ಅಮ್ಮನವರಲ್ಲಿ ಒಂದು ಸಂಕಲ್ಪ ಆಗುತ್ತೆ. ಅಯ್ಯ, ಯಾವ ಕಪ್ಪು ಪ್ರಯೋಗವನ್ನು ಮಾಡಿದರೆ ಆ ಕಪ್ಪು ಪ್ರಯೋಗಕ್ಕೆ ವಿರುದ್ಧವಾಗಿ ಪರಮೇಶ್ವರನ ಆಣತಿಯಂತೆ ಈ ನನ್ನ ಮಹಾಕಾಳಿ ಚಂಡಿ ಹೋಮವನ್ನು ಮಾಡಿ ಆ ಚಂಡಿ ಹೋಮದಲ್ಲಿ ಬರ್ತಕ್ಕಂತಹ ಕಪ್ಪನ್ನು ಒಂದು ಕಾಯಿಗೆ, ತೆಂಗಿನಕಾಯಿಗೆ ಮಂತ್ರಿಸಿ ಅದಕ್ಕೆ ಭದ್ರಕಾಳಿ ಕವಚವನ್ನು ಕೊಟ್ಟು ಕೊಡಪ್ಪ, ಈ ಕಪ್ಪು ಪ್ರಯೋಗವನ್ನು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತೇಳಿ ಅಮ್ಮನವರೊಳಗೆ ವಾಕ್ಯ ಬರುತ್ತೆ. ಆ ವಾಕ್ಯದಂತೆ ಈ ಭದ್ರಕಾಳಿ ಮತ್ತು ಚಂಡಿ ಹೋಮವನ್ನು ಮಾಡಿ ಅದಕ್ಕೆ ಒಂದು ಕಪ್ಪನ್ನು ಮಿಶ್ರಿತವನ್ನು ಮಾಡಿ ಅದನ್ನು ಪೂರ್ಣವಾಗಿ ಯಾರ್ಯಾರಿಗೆ ಕಪ್ಪು ಪ್ರಯೋಗ ಆಗಿದೆ ಆ ಕಪ್ಪು ಪ್ರಯೋಗ ಕ್ಷಣಾರ್ಧದಲ್ಲೇ ಇಳಿದೋಗ್ಬೇಕು. ಈ ಕಪ್ಪು ಪ್ರಯೋಗ ಆಗಿದ್ದರೂ ಯಾವ ದೇವಸ್ಥಾನಕ್ಕೆ ಹೋದರೂ ಸರಿಯಾಗಲ್ಲ, ಎಷ್ಟು ತಡೆ ಒಡಿಸಿರೂ ತಡೆ ಸರಿಯಾಗಲ್ಲ, ಎಷ್ಟು ವಾಮಾಚಾರಿಕ ನಿಯಂತ್ರಣಗಳನ್ನು ಶತ್ರು ನಿಗ್ರಹಗಳನ್ನು ಮಾಡಿಸಿರೋ ಹೋಮ ಹವನಾದಿಗಳನ್ನು ಮಾಡಿಸಿರೋ ನಿವಾರಣೆ ಆಗಲ್ಲ. ಅಂಥ ಪರಿಣಾಮಕಾರಿಯಾಗಿ ಪ್ರಭಾವವನ್ನು ಬೀರುತ್ತೆ. ಅದಕ್ಕೆ ವೆರಿ ಸಿಂಪಲ್ ಉತ್ತರ ಇಷ್ಟೇ. ನಮ್ಮ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಕಪ್ಪು ಪ್ರಯೋಗ ನಿವಾರಣೆಗೆ ಕ್ಷಣ ಮಾತ್ರದಲ್ಲಿ ನಿವಾರಣೆ ಆಗ್ತಕ್ಕಂಥ ಒಂದು ಮಹಾ ತೆಂಗಿನಕಾಯಿ, ಕಪ್ಪು ತೆಂಗಿನಕಾಯಿ ಅಂತ ಕರಿತೀವಿ. ಈ ಕಪ್ಪು ತೆಂಗಿನಕಾಯಿಯನ್ನು 9 ಬಾರಿ ಯಾವ ಫ್ಯಾಕ್ಟ್ರಿಗೆ ಕಪ್ಪು ಪ್ರಯೋಗ ಆಗಿದೆಯೋ, ವ್ಯಾಪಾರ ವ್ಯವಹಾರಗಳಿಗೆ ಪ್ರಯೋಗ ಆಗಿದೆಯೋ, ವಾಹನಗಳಿಗೆ ಪ್ರಯೋಗ ಆಗಿದೆಯೋ, ದೇವಸ್ಥಾನಗಳಿಗೆ, ವಿಶೇಷವಾಗಿ ದೇವಾಲಯಗಳಿಗೆ ಪ್ರಯೋಗ. ಸ್ವಾಮಿ ಒಂದು ಊದ್ಗಡ್ಡಿ ನೀರು ತಂದು ಒಚ್ಚಕ್ಕೂ ಕೂಡ ಶಕ್ತಿ ಇಲ್ದಂಗೆ ಮಾಡಾಕ್ಬಿಟ್ಟವ್ರೆ. ನಮ್ಮ ಕ್ಷೇತ್ರ ತುಂಬ ಚೆನ್ನಾಗಿ ನಡೀತಿತ್ತು. ಈ ಕಪ್ಪು ಪ್ರಯೋಗ ಅನ್ನುವಂಥದ್ದನ್ನು ಮಾಡಿ ನಮ್ಮ ದೇವಸ್ಥಾನನೇ ಸ್ತಂಭನೆ ಮಾಡಿ ಹಾಕಿದ್ದಾರೆ. ದೇವತೆಗಳು ದಿಗ್ಬಂಧನೆ ಆಗಿದ್ದಾವೆ. ಆ ದಿಗ್ಬಂಧನೆಯನ್ನು ಒಡೆಯೋದಕ್ಕೂ ಕೂಡ ಇದು ಬಹಳ ಪರಿಣಾಮಕಾರಿಯಾಗಿ ಮಾಡ್ತಕ್ಕಂಥದ್ದು. Very simple.
ಬಿಸ್ನೆಸ್ಸಲ್ಲಿ ನಮಗೆ ಯಾವುದೇ ಥರದಲ್ಲೂ ಕೈ ಎತ್ತುತ್ತಾ ಇರಲಿಲ್ಲ. ಕೋಟ್ಯಾಂತರ ರೂಪಾಯಿ ವ್ಯವಹಾರಗಳು ಮಾಡ್ತಾಯಿದ್ವಿ, ಕೋಟ್ಯಾಂತರ ರೂಪಾಯಿ ಕಾಂಟ್ರಾಕ್ಟ್ಗಳು ತೊಗೋತಾ ಇದ್ವಿ, ಎಲ್ಲ ಮಾಡ್ತಾಯಿದ್ವಿ. ಇದಕ್ಕಿದ್ದಂಗೆ ಬ್ಲಾಕು, ಯಾವುದೂ ಬರ್ತಾ ಇರಲಿಲ್ಲ, ಯಾವುದೂ ಹೋಗ್ತಾ ಇರಲಿಲ್ಲ, ಏನಿಲ್ಲ. ಕೆಲಸ ಮಾಡೋಕ್ಕೆ ಹೋದವರು ಆಗ್ತಾ ಇರಲಿಲ್ಲ. ಹಿಂಗಾಗಿ ನಾನು ಒಂಥರ ಏನು ಮಾಡಬೇಕು ಅನ್ನೋದೇ ನಮಗೆ ದಿಕ್ಕು ತೋಚದಂಗೆ ಆಗ್ಬಿಟ್ಟಿತ್ತು. ಕೆಲಸ ಮಾಡೋಕ್ಕೆ ಕಷ್ಟಪಟ್ಟು ರೆಡಿ ಇದ್ದೀವಿ ನಾವು, ಬಟ್ ಮಾಡೋಕ್ಕಾಗ್ತಾಯಿಲ್ಲ, ಕಾರಣ ಏನೂ ಗೊತ್ತಿಲ್ಲ. ಹಂಗಾಗಿ ಅದು ಸಮಸ್ಯೆ ಬಂದಮೇಲೆ ಇಲ್ಲಿ ನಮಗೆ ಬಗೆಹರಿದಿದೆ ಅದು. ಗುರುಗಳು ನಿನ್ಗೇನಾಗಿದೆ ಏನು ಮಾಡಿದೆ ಅನ್ನೋ ಬಗ್ಗೆ ಡೀಟೇಲ್ ಹೇಳಲಿಲ್ಲ. ಆಗಿದೆ, ಅದನ್ನು ನಾನು ಸಾಲ್ವ್ ಮಾಡಿಕೊಡ್ತೀನಿ ಅಂತಲೇ ಹೇಳಿದ್ರು. ಯಾಕೆಂದರೆ ಅದ್ರ ಹಿಂದೆ ಬಗ್ಗೆ ನಮ್ಗೆ ಗೊತ್ತಿಲ್ಲ ಮಾಹಿತಿಗಳು. ಇದ್ರ ಬಗ್ಗೆ ಮುಂದೆ ನಮಗೆ ರಿಸಲ್ಟ್ ಬೇಕಷ್ಟೇ, ಒಳ್ಳೆ ರಿಸಲ್ಟ್ ಬೇಕು, ಒಳ್ಳೇದಾಗಬೇಕು. ಕೆಟ್ಟದ್ರ ಬಗ್ಗೆ ಬೇಡ, ನಾನು ತಿಳ್ಕೊತೀನಿ ಅಂತೇಳಿ ನನಗೆ ತಿಳ್ಕೊಂಡಿದ್ದಾರೆ. ಗುರುಗಳು ಇಲ್ಲಿ ಬಂದಮೇಲೆ ಕಟ್ಲೆಕಾಯಿ ಕೊಟ್ಟಿದ್ದಾರೆ, ಮತ್ತು ಇದು ಪ್ರಸಾದಗಳನ್ನ ಕೊಟ್ಟಿದ್ದಾರೆ. ನಾವು ಬಂದು ಏನು ತಡೆ ನಿವಾರಣೆ ಎಲ್ಲ ಮಾಡ್ಕೊಂಡಿದ್ದೀವಿ. ಎಲ್ಲ ಥರದಲ್ಲೂ ಏನು ತೊಂದರೆ ಆಗಿಲ್ಲ. ವಿತಿನ್ ಒಂದು 2-3 ಮಂತ್ಸ್ ಒಳಗಡೆ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಈಗ ತುಂಬ ಚೆನ್ನಾಗಿದೆ ಬಿಸ್ನೆಸ್ಸಲ್ಲಿ, ಏನು ತೊಂದರೆ ಇಲ್ಲ, ಎಲ್ಲದನ್ನು ಕೈ ಎತ್ತಿದೆ. ಈಗ ಇನ್ನೊಂದು ಯಾವುದೋ ಒಂದು ಪ್ರಾಜೆಕ್ಟ್ಗಳು ಕೈ ಹಾಕಿದ್ದೀವಿ. ಅದಕ್ಕೆ ಇವತ್ತು ಅಮ್ಮವ್ರ ದರ್ಶನ ಪಡೆದು ಆಶೀರ್ವಾದ, ಗುರುಗಳ ಆಶೀರ್ವಾದ ಪಡೆದು ಹೋಗೋಣ ಅಂತಲೇ ಬಂದಿದ್ದೀನಿ. ಅಮ್ಮನ ಪವರು ಇಲ್ಲಿ ತುಂಬ ಚೆನ್ನಾಗಿದೆ. ಕಾರಣ ಏನು ಅಂತಂದರೆ, ನಾನು ಬಂದು ಒಂದು 2-3 ಡೇಸಲ್ಲೇ ನನ್ನ ಪ್ರಾಬ್ಲಮ್ನ, 1 ಡೇಸಲ್ಲೇ ನಮಗೆ ಪ್ರಾಬ್ಲಮ್ನ ರಿಸಲ್ಟು ಗುರುಗಳು ಹೇಳ್ಕೊಟ್ರು, ಈ ಥರ ಆಗಿರ್ಬೋದು ಇದು ಅಂತೇಳಿ. ಮತ್ತು ಅದು ಪ್ರಸಾದವಾಗಿ ಈ ಕಪ್ಪು ಕಾಯಿನ ಕೊಟ್ಟರು ನನ್ನ ಕೈಗೆ. ಇದು ಫಸ್ಟು ನಂಗೆ ಅರ್ಥ ಆಗಲಿಲ್ಲ, ಏನು ಕಪ್ಪು ಕಾಯಿ ಕೊಡ್ತಾ ಇದ್ದಾರೆ ಏನಂತ ಅರ್ಥ ಆಗಲಿಲ್ಲ. ರಿಸಲ್ಟು ಹೇಳಿಲ್ಲ. ತಗೊಂಡೋಗಿ ಮಗನ ಇದನ್ನು ನೀನು ಪೂಜೆ ಮಾಡು ಅಂತ ಹೇಳ್ಬಿಟ್ಟು ಇದು ಹೇಳಿದ್ರು. ಅದ್ರ ಪ್ರಕಾರ ಅವ್ರು ಹೇಳಿದ ಪ್ರಕಾರ ಪೂಜೆ ಮಾಡಿದೆ. ದೇವ್ರು ನನಗೆ ಇಮ್ಮಿಡಿಯೇಟ್ ರಿಸಲ್ಟ್ ಕೊಟ್ಟ. ನನಗೆ ಇವತ್ತು ಒಂದು ಉತ್ತಮವಾದ ಒಂದು ಸ್ಥಾನದಲ್ಲಿ ನಾನು ಇದ್ದೀನಿ, ದೇವ್ರು ಇಟ್ಟಿದ್ದಾನೆ. ಬಿಸ್ನೆಸ್ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ.
ಈ ಕ್ಷೇತ್ರಕ್ಕೆ ಬಂದು ಆ ತಾಯಿ ವೀರಭದ್ರ ಸ್ವಾಮಿ ಭದ್ರಕಾಳಿ ದರ್ಶನ ಮಾಡಿ ಈ ಕಪ್ಪು ಕಾಯಿಯನ್ನು ತೆಗೆದುಕೊಂಡೋಗಿ ಆ ದೇವಸ್ಥಾನಕ್ಕೆ ವಾಹನ ವ್ಯಾಪಾರ ವ್ಯವಹಾರಗಳಿಗೆ ನೀವುಳಿಸಿ ಜಸ್ಟ್ ಕೇವಲ 9 ಸರಿ ನೀವುಳಿಸಿ ಮೂರಾತ್ ಕೂಡಿರ್ತಕ್ಕೆ ಒಡೆದ್ರೆ ಸಾಕು, ಯಾವನ್ ಮಾಡಿರ್ತಾನೆ ಪಠಾರಂತ ಅವನಿಗೆ ಹಿಂದಿರ್ಕೆಣ ಅಂತ ಕ್ರಿಯೆ ಇದಾಗಿರುತ್ತೆ. ಹಾಗಾಗಿ ಈ ಒಂದು ಉಪಯೋಗವನ್ನು ಎಲ್ಲರೂ ಕೂಡ ಬಳಸ್ಕೊಳ್ಳಿ. ಯಾರ್ಯಾರಿಗೆಲ್ಲ ಸಮಸ್ಯೆ ಐತೆ, ನಮ್ಮ ಹತ್ರ ಸಾವಿರಾರು ರೂಪಾಯಿ ದುಡ್ಡಿಲ್ಲ ಸ್ವಾಮಿ, ನಮ್ಮ ಹತ್ರ ಖರ್ಚು ಮಾಡೋಕ್ಕೆ ಹಣ ಇಲ್ಲ ಅಂದರು ಬಂದು ಈ ರೀತಿಯಾದಂತಹ ವೀರಭದ್ರ ಸ್ವಾಮಿ ಭದ್ರಕಾಳಿಯಮ್ಮ ಕ್ಷೇತ್ರದ ದರ್ಶನ ಮಾಡಿ ಈ ಒಂದು ಕಪ್ಪು ಕಾಯಿಯನ್ನು ತಗೊಂಡೋಗಿ ಆ ಕಪ್ಪು ನಿವಾರಣೆ, ಸಖತ್ತು ಮಾಟ ಮಂತ್ರ ಮರ್ಯಾದೆಗಳನ್ನು ನಿವಾರಣೆ ಆಗ್ತಕ್ಕಂಥ ಮಹಾ ಕ್ರಿಯೆ ವಿಧಿವಿಧಾನ ಇದಾಗಿದೆ. ಇದನ್ನು ನಾನು ಯಾವ ಭಕ್ತರು ಬಂದರೂ ಕೂಡ ಅವ್ರಿಗೆ ಅಮ್ಮನಿಗೆ ಒಂದು ಸ್ವಲ್ಪ ಕಾಣಿಕೆ ಇರುತ್ತೆ, ಆ ಕಾಣಿಕೆ ಕೊಟ್ಟು ಈ ಕಪ್ಪು ಕಾಯಿಯನ್ನು ಸ್ವೀಕಾರ ಮಾಡಿ ನಿಮ್ಮ ನಿಮ್ಮ ಇರ್ತಕ್ಕಂಥ ಸಮಸ್ಯೆ ನಿವಾರಣೆ ಮಾಡಿ ಪಟ್ಟಂತ ಯಾವನ್ ಕಪ್ಪು ಪ್ರಯೋಗ ಮಾಡಿರ್ತಾನೆ ಅವ್ನಿಗೆ ವಿರುದ್ಧವಾಗಿ ಪಟ್ಟಂತ ತಿರುಗುತ್ತೆ. ಇದಂತೂ 100ಕ್ಕೆ 100 ಸತ್ಯವಾಗಿರುತ್ತೆ ವೀಕ್ಷಕರೇ. ಮತ್ತು ನಮ್ಮ ಸ್ನೇಹಿತರು ಇಲ್ಲಿಗೆ ನಂಬಿ ಬಂದಂಥ ಒಂದು ಭಕ್ತರು, ಅವರು ಒಳ್ಳೆ ಕ್ಲಾಸ್ 1 ಕಾಂಟ್ರಾಕ್ಟ್ ಆಗಿರ್ತಾರೆ. ಇದ್ದಕ್ಕಿದ್ದಂಗೆ ವ್ಯಾಪಾರ ವ್ಯವಹಾರಗಳು ಬಿದ್ದೋಗ್ಬಿಡುತ್ತೆ. ಅವ್ರಿಗೇನು ಮಾಡಿದರೆ ಎಲ್ಲೋದ್ರೂ ಶಾಸ್ತ್ರದಲ್ಲಿ ಹುಟ್ಟಲ್ಲ, ಮಾಡಿಸಿದ್ದಾರೆ ಅಂತಾರೆ, ಬಟ್ ಏನು ಮಾಡಿಸೋರು ಅನ್ನೋದು ಗೊತ್ತಾಗಲ್ಲ. ಅಂಥ ಪರಿಸ್ಥಿತಿಲಿ ಅವಳಿಗೆ ಏನು ಅರಿವಿಗೆ ಬರಲ್ಲ. ಅಂಥ ಪರಿಸ್ಥಿತಿ ಒಳಗೆ ಕಪ್ಪು ಪ್ರಯೋಗ ಆಗಿದೆ ಅಂತ ಅಮ್ಮನವರು ಬರವಣಿಗೆ ಮೂಲಕವಾಗಿ ತೋರಿಸ್ತಾರೆ. ಆ ತೋರಿಸಿದಾಗ ಅನುಗ್ರಹ ಮಾಡಿದ್ದಿಷ್ಟೇ, ಅವ್ರ ಹತ್ರ 1 ರೂಪಾಯಿ ಅವತ್ತು ಖರ್ಚು ಮಾಡೋಕ್ಕೂ ದುಡ್ಡಿರಲಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ಇದೊಂದು ಕಪ್ಪು ಕಾಯಿ ತಗೊಂಡೋಗಪ್ಪ, ನೀವುಳಿಸಿ ಜಸ್ಟ್ ಒಡೆಯಪ್ಪ, ಅಲ್ಲಿಂದಲೇ ವ್ಯಾಪಾರ ವ್ಯವಹಾರ ಶುರುವಾಗುತ್ತೆ, ಆ ಕಪ್ಪು ನಿವಾರಣೆ, ಕಪ್ಪು ಪ್ರಯೋಗ ನಿವಾರಣೆ ಆಗುತ್ತೆ ನೋಡಿ ಅನ್ನುವಂಥ ವಿಚಾರವನ್ನು ಆ ತಾಯಿ ಹೇಳ್ಕೊಡ್ತಾಳೆ. ಅದೇ ರೀತಿಯಾಗಿ ಅವರು ಸದುಪಯೋಗ ಪಡಿಸ್ಕೊಂತಾರೆ. ಇವತ್ತು ನಿಮ್ಮ ಮುಂದೆ ಬಂದು ಹತ್ತಾರು ಜನಕ್ಕೆ ಇನ್ಸ್ಪಿರೇಷನ್ ಆಗ್ತಕ್ಕಂಥ ವ್ಯಕ್ತಿ ಇವತ್ತು ಅವರಾಗಿದ್ದಾರೆ. ಇದು ಕಪ್ಪು ನಿವಾರಣೆಯ ಪ್ರಯೋಗ, ಕಪ್ಪು ಪ್ರಯೋಗ ನಿವಾರಣೆಯ ಒಂದು ಮಹಿಮೆ ಈ ತೆಂಗಿನಕಾಯಿ ಕಪ್ಪು ಕಾಯಿಯ ಮಹಿಮೆ ಆಗಿರುತ್ತೆ ವೀಕ್ಷಕರೇ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.